ಅಷ್ಟು ದಿನ ಗೊತ್ತಿಲ್ಲ.
ಏನು ಕಷ್ಟಪಟ್ಟಿದ್ದೀರಾ ಮಲ್ಲಮ್ಮ, ನೀವೊಂಥರ ಎಲ್ರಿಗೂ ಸ್ಫೂರ್ತಿ ನೋಡಿ. ಯಾವಾಗಲೇ ಹೇಳ್ತಿದ್ರಿ ಕಟ್ಟಕ್ಕೆ ಬಂದು ಇಲ್ಲೇ ಉಳ್ಕೊಂಡು ಇಲ್ಲೇ ಈ ಥರ ಒಂದು ದೊಡ್ಡ ಸಾಧನೆನೇ ಮಾಡಿಬಿಟ್ಟಿದ್ದೀರಾ ನೀವು. ನೀವು ಹೊರಗೆ ಬರುವಾಗ ನಾವೆಲ್ಲ ಕಣ್ಣಲ್ಲಿ ನೀರು ಹಾಕ್ಕೊಂಡ್ವಿ ಆ್ಯಕ್ಚುಲಿ ನೆನ್ನೆ ಎಪಿಸೋಡ್ ನೋಡ್ತಾ, ನಮಗೆ ತುಂಬ ಅಳು ಬಂದ್ಬಿಡ್ತು.
ಹೌದು ರೀ.
ನಿಮಗೆ ಹೇಗೆ ಅನಿಸ್ತು ನೆನ್ನೆ ನಿಮ್ಮ ಎಪಿಸೋಡು?
ನಮ್ಗನ ಸ್ವಲ್ಪ ಅಳು ಬಂತಲ್ಲ ರೀ, ಅಲ್ಲಿ ಅತ್ತೇವಲ್ಲ ಎಲ್ಲರೂ, ಪಾಪ ಎಲ್ಲರೂ ಬೇಜಾರು ಮಾಡ್ಕೊಂಡ್ರು ನಾವು ಹೊರಗೆ ಬರೋಕೆ.
ಹಾಂ. ಧೃವಂತ್ ಯಾಕೆ ನಿಮ್ಮಲ್ಲಿ ಅಷ್ಟು ಪ್ರೀತಿ ಇಟ್ಟಿದ್ದಾರಲ್ಲ?
ಅವರು ಹಂಗೆ ಸ್ವಲ್ಪ ನಂಬಿಕೆ ಇಟ್ಟು ಮಾತಾಡೋ ಮೇಲೆ ಅಷ್ಟು ನಂಬಿಕೆ ಇಟ್ಟು ನಮ್ಗೆ ಹೇಳ್ಕೊಡೋರು ಆಟ.
ಹ್ಞೂ ಹ್ಞೂ. ಅವ್ರು ತುಂಬ ಅಳ್ತಾ ಇದ್ರಲ್ಲ, ಹೇಗೆ ಅನಿಸ್ತು ನಿಮಗೆ ಅವ್ರು ಅಳುವಾಗ, ಅವ್ರ ಪ್ರೀತಿ ನೋಡಿ?
ತುಂಬ ಅಳ್ತಾಯಿದ್ದೆವು. ಹ್ಞೂ, ಹಾಂ, ನಮ್ಗನ ಅಳು ಬಂತು ರೀ.
ಹಾಂ
ಅವ್ರ್ಕಿಂತ ಆಕೆ ರಸ್ತಿತ ಅವನು ಧ್ರುವಂತ ಭಾರಿ ಅದ ಅಳಕ.
ಹಾಂ. ರಕ್ಷಿತಾ ಪ್ರೀತಿಯಿಂದ ಅಜ್ಜಿ ಅಜ್ಜಿ ಅಂತ.
ಹ್ಞೂ, ಅಜ್ಜಿ ಅಜ್ಜಿ ಅಂತ ನನ್ನ ಸುತ್ತನೇ ಸುತ್ತಾರೆ ಅದು.
ಹಾಂ.
ಹಾಂ,
ಅವ್ರು ಏನು ಹೇಳ್ತೀವಿ, ಇಡೀ ಅವ್ರ ಜೊತೆ ಕಳೆದಿದ್ದ ಟೈಮ್ ಎಷ್ಟು ಎಷ್ಟು ಚೆನ್ನಾಗಿತ್ತು ಅಷ್ಟೇ ಹೇಳೋದಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು ಬಿಡಿರಿ. ಹ್ಞೂ, ಚೆನ್ನಾಗಿತ್ತು.
ಹ್ಞೂ, ಏನಾರು ಹೇಳ್ಬೇಕು ನೀವು.
ಹ್ಞೂ, ಏನನ್ನು ಏನು ಹೇಳ್ಬೇಕು ರೀ, ಚೆನ್ನಾಗಿತ್ತು.
ಇನ್ನು
ನನಗೆ ಬಿಟ್ಟು ಉಣ್ತಿದ್ದಿಲ್ಲ, ನಿನ್ಗೆ ಮತ್ತೆ ಮಾಡಿಕೊಡ್ಲ ನಾನು ಆಕೆ.
ಹಾಂ ಹಾಂ
ನಾವು ಇಬ್ಬರು ಅಜ್ಜಿ ಅಜ್ಜಿ ಒಂದು ಜೊತೆ ಅಲ್ಲಿ ಸ್ನಾನ ಮಾಡಂಬಾ, ನಾವು ಒಟ್ಟಿಗೆ ಹೋಗಂಬ ಅಂತ ಒಳಗೆ ಕರ್ಕೊಂಡೋಗಿ ಇಬ್ಬರು ಒಟ್ಟಿಗೆ ಆಕೆ ಬೆನ್ನು ನಾ ಉಜ್ಜಾಕಿ, ನನ್ನ ಮ್ಯಾಗೆ ಆಕೆ ಉಜ್ಜಾಕಿ, ಹಾಂ, ಒಟ್ಟಿಗೆ ಸ್ನಾನ ಮಾಡ್ತಿದ್ದೇವೆ ರೀ.
ಹಾಂ. ಸ್ನಾನ ಒಟ್ಟಿಗೆ ಸ್ನಾನ ಮಾಡಿದ್ರಾ? ಹೌದಾ?
ಒಂದು 2-3 ಸಲನ ಮಾಡೀವಿ ನೋಡಿರಿ ಒಟ್ಟಿಗೆ.
ಹಾಂ ಹಾಂ.
ಹ್ಞೂ.
ಅವಳನ್ನ ಎಲ್ಲರೂ ಫೇಕ್ ಅಂತಾರೆ. ಫೇಕ್ ಅಂದ್ರೆ ಗೊತ್ತಾ ನಿಮಗೆ? ಫೇಕ್ ಅಂದ್ರೆ ಏನು ಅಂತ ಗೊತ್ತಾ?
ಏನು ಲೂಸಾ? ಹ್ಞೂ.
ಅಲ್ಲ, ನಾಟಕ. ಅವಳು ತುಂಬಾ ನಾಟಕ ಮಾಡ್ತಾಳೆ ಅಂತ ಹೇಳ್ತಾರೆ, ನಿಜನಾ?
ನಾಟಕ ಏನಿಲ್ಲ ರೀ, ಆಕೆ ಮಾತಾಡೋದೇ ಹಂಗೆ. ನಿಜವಾಗಿ ಆಕೆ ಮಾತಾಡ್ತಾ ಇರ್ತಿದ್ರೆ ಚೆನ್ನಾಗಿ.
ಯಾಕೆ ಅಶ್ವಿನಿ ಅವರು ಅಷ್ಟು ರಕ್ಷಿತಾ ಅಂದ್ರೆ ಅಷ್ಟು ಸಿಟ್ಟಾಗ್ತಾರೆ, ಕೋಪ ಮಾಡ್ಕೋತಾರೆ, ಆಕೆ ಮೇಲೇನೆ ಯಾವತ್ತೂ ಎಗರ್ತಿರ್ತಾರಲ್ಲ ಸಿಟ್ಟಲ್ಲಿ, ಯಾಕೆ?
ಅದು ಯಾಕೆಂದ್ರೆ ಅವ್ರವ್ರ ಇಷ್ಟ. ಅದು ಗೆಜ್ಜೆ ಸೌಂಡಿಗೆ ಸ್ವಲ್ಪ ಗಲಾಟೆ ಆಯ್ತು ರೀ.
ಹ್ಮ್
ಗೆಜ್ಜೆ ಸಲುವಾಗಿ ಅವರು ತಮಾಷೆಗೆ ಮಾಡಿದರು. ಆ ತಮಾಷೆಗೆ ಹಂಗೆ ಒಂದು ಸ್ವಲ್ಪ ಸೀರಿಯಸ್ಸಾಗಿ ಹೋಯ್ತು.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಅವರು ಸಾರಿ ಪಾರಿ ಎಲ್ಲ ಕೇಳಿದರು ಆಕೆಗೆ.
ಓಕೆ.
ಹ್ಞೂ
ರಕ್ಷಿತಂಗೆ ನಿಜ kannada ಬರುತ್ತಾ ಅಥವಾ ಆಕೆ ನಾಟಕ ಮಾಡೋದಾ? ಮೊನ್ನೆ ರಿಷಾ ಹೇಳ್ತಿದ್ರಲ್ಲ, ಜಗಳ ಎಲ್ಲ ಆಡುವಾಗ ಕಂಟಿನ್ಯೂ ಆಗಿ kannada ಕ್ಲೀನಾಗಿ ಮಾತಾಡ್ತಾರೆ, ಅದೇ ಬೇರೆ ಸುದೀಪ್ ಸರ್ ಎಲ್ಲ ಬಂದಾಗ ಭಾಷೆನೇ ಬರಲ್ಲ ಥರ ನಾಟಕ ಮಾಡ್ತಾರೆ ಅಂತ ಹೇಳಿದ್ರಲ್ಲ.
ಹಾಂ ಹ್ಞೂ ಹಾಂ. ಇಲ್ಲ, ಒಂದೊಂದು ಸಲ ಬರಲ್ಲ ರೀ ಆಕೆ, ಮಾತಾಡೋದು ಹಂಗೆ.
ಮಾತಾಡೋದೇ ಹಂಗೇನಾ?
ಹ್ಞೂ, ಒಂದೊಂದು ಸಲ ಅವು ಎರಡು ಓಸು ಮಿಕ್ಸ್ ಮಾಡ್ತಾಳೆ ಆಕೆ.
ಓಕೆ. ಹಾಂ.
ಇನ್ನೂ kannada ಪಕ್ಕ ಬರಲ್ಲ, ಈಗ ಬರ್ಲಕತ್ತಿದ್ದು.
ಈಗ ಹಾಂ
ಚುಣಿ ಬಂದಾಗಂತೂ ಏನೂ ಬರ್ತೇ ಇದ್ದಿಲ್ಲ ಆಕೆಗೆ.
ಹಾಂ
ಹ್ಞೂ, ನಿಂತು ನಿಂತು ಅದು ಆಯಿತು, ಇದು ಆಯಿತು, ಇದು ಹ್ಞೂ ಅದನ್ನೇ ಆಯಿತು <laughs> ಅನ್ನೋಕೆ. ಈಗ ಒಂದು ಸ್ವಲ್ಪ ಕಲ್ತಾಳೆ ರೀ ಮಾತು. ಹ್ಞೂ, ಮಾತು
ಓಕೆ. ನಿಮ್ಮನ್ನ ಗಟ್ಟಿ ಹಿಡ್ಕೊಂಡು ಏನೋ ಹೇಳ್ತಿದ್ರಲ್ಲ ರಕ್ಷಿತಾ ನೆನ್ನೆ ಮೊನ್ನೆ.
ಅದೇ ಅತ್ಕೊಂತಿದ್ದಳು, ಅಳ್ಳಕತ್ತಿದ್ದಳು.
ಹಾಂ ಹಾಂ, ಏನೆಲ್ಲ? ಹಾಂ
ಹ್ಞೂ, ಅಜ್ಜಿ ಒಂಟಿ ಅಜ್ಜಿ ಅಂತ ಅಳಕತ್ತಿದ್ದಳು. ಹೊತ್ತಿಗೆ ಬರ ಎಳ್ಯಾಗ, ಬರ ಎಳ್ಯಾಗಲ್ಲ ರೀ, ನಾ ಹೊರಗಡೆ ಬರಾಗ.
ಹಾಂ ಹಾಂ ಅಲ್ಲ.
ಹ್ಞೂ, ಅದೇ ತುಂಬ ಅಳಕತ್ತಿದ್ದಳು.
ಹಾಂ. ಓಕೆ.